ನಮ್ಮ ನೀರು, ನಮ್ಮ ನೆಲ ಹಾಗೂ ನಮ್ಮ ಭೂಮಿ ಇಷ್ಟೆಲ್ಲ ಕೊಟ್ಟರು ಸ್ಥಳೀಯವಾಗಿ ಕಂಪನಿಗಳನ್ನ ಸ್ಥಾಪಿಸಲು ಭೂಮಿ ನೀಡಿದ್ರು ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡದೆ ಪಿಎನ್ಸಿ ಕಂಪನಿ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಪ್ರತಿಭಟನೆ ನಿರತ ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಇವರು ಚಳ್ಳಕೆರೆ ತಾಲೂಕು ಕಚೇರಿ ಮುಂಭಾಗ ಟಿಪ್ಪರ್ ಮಾಲೀಕರ ಅಸೋಸಿಯೇಷನ್ನಿಂದ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುವುದರ ಮೂಲಕ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಸ್ಥಳೀಯವಾಗಿ ಟಿಪ್ಪರ್ ಮಾಲೀಕರಿಗೆ ಅವಕಾಶ ನೀಡದೆ ಹೊರ ರಾಜ್ಯಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ ಬಂದಂತಹ ಟಿಪ್ಪರ್ ಮಾಲೀಕರಿಗೆ ಅವಕಾಶ ನೀಡುತ್ತಿದ್ದಾರೆ. ಆದ್ದರಿಂದ ಸ್ಥಳೀಯವಾಗಿ ಅವಕಾಶ ನೀಡುವಂತೆ ಚಳ್ಳಕೆರೆ ತಾಲೂಕು ಕಚೇರಿ ಮುಂದೆ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಟಿಪ್ಪರ್ ಮಾಲೀಕರಿಗೆ ನ್ಯಾಯ ಒದಗಿಸುವಂತಹ ತಹಶೀಲ್ದಾರ್ಗೆ ಮನವಿ ಕೂಡ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕು ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್, ರಾಮಣ್ಣ, ಉಪಾಧ್ಯಕ್ಷ ಅಶೋಕ್, ನಿಜಾಮುದ್ದೀನ್, ಮಹಾಲಿಂಗಪ್ಪ, ಅಶೋಕ್ ಇತರರು ಹಾಜರಿದ್ದರು.
ಆಮೇಲೆ ಇಲ್ಲಿರುವಂತ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೂ ಎಲ್ಲರಿಗೂ ಮನವಿ ಕೊಟ್ಟಿದ್ವಿ, ಶಾಸಕರಿಗೂ ಎಲ್ಲರಿಗೂ ಕೊಟ್ಟಿದ್ವಿ.
ಶಾಸಕರು ಕೊಟ್ಟಿದ್ವಿ.
ಶಾಸಕರು ಆಯ್ತು ನೀವು ಮಾಡ್ಕೊಂಡವ್ರಿ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಪಾಪ ಶಾಸಕರು ಅವ್ರಿಗೆ ಫ್ಯಾಕ್ಟರಿ ಕರೆಸಿ ಎಲ್ಲ ಹೇಳಿದ್ದಾರೆ. ಆದ್ರೂ ಅವರು ಹೆಗ್ಗೆರೆ ಸ್ಟೀಲ್ ಫ್ಯಾಕ್ಟರಿ ಏನ್ ಮಾಡ್ತಿದಾರಪ್ಪ ಅಂದ್ರೆ, ನಿಮಗೆ ಕೊಡಲ್ಲ ನಾವು ಎಂಟ್ನೂರು ಟನ್ನೇ ಅಷ್ಟೇ ಕೊಡೋದು ನಾವು ನಿಮಗೆ, ಯಾರ ತಾಗ ಹೇಳಿಸ್ರ ಹೇಳಿಸ್ರಿ, ನೀವು ಶಾಸಕರಿಗನ್ನ ಹೇಳ್ರಿ, ಏನನ್ನ ಮಾಡ್ಕೊಳ್ರಿ, ಯಾರಿಗನ್ನ ಹೇಳ್ರಿ, ನಾವು ಕೊಡೋದೇ ನಿಮ್ಗೆ ಎಂಟ್ನೂರು ಟನ್ನು, ಅದ್ರ ಮೇಲೆ ನಾವು ಕೊಡಲ್ಲ ಅಂತ ಹೇಳ್ತಿದಾರೆ ಅವರು.
ಯಾಕೆ ಕೊಡಲ್ಲಂತೆ?
ಯಾಕೆ ಕೊಡಲ್ಲ ಅಂದ್ರೆ ನಮ್ದು ಟ್ರಾನ್ಸ್ಪೋರ್ಟ್ ಆಗೈತಪ್ಪ, ನಾವು ನಮ್ದೇ ನಮ್ದೇ ಆದ ಇದೈತೆ, ನಾವು ನಿಮ್ಗೇನ್ ಲೋಕಲ್ ಅಂತ ಬರ್ತಿದ್ದೀರಾ, ಅದಕ್ಕೋಸ್ಕರವಾಗಿ ಎಂಟ್ನೂರ ಐವತ್ತು ಟನ್ ನಿಮಗೆ ಕೊಡ್ತೀವಿ. ಮೂವತ್ತು ಲಾರಿ ಹದಿನೈದು ಗಾಡಿ ಇದಾವ, ದಿವಸ ಮೂವ ಹದಿನೈದು ಗಾಡಿಗೆ ಎಂಟ್ನೂರ ಐವತ್ತು ಟನ್ ನಿಮಗೆ ಮಾತ್ರ ಕೊಡ್ತೀವಿ, ಬಾಕಿ ಕೊಡಕ್ಕಾಗಲ್ಲ ಅಂತ
ಹದಿನೈದು ಗಾಡಿ ಕೊಡ್ತೀವಿ.
ಅಲ್ಲ, ಈ ವಿಷಯವನ್ನು ಶಾಸಕರು ಗಮನಕ್ಕೆ ತಂದಿದ್ರ?
ಹೇಳ್ತಿದ್ದಾರೆ.
ಹೌದು,
ಶಾಸಕರು ಹೇಳಿದ್ವಿ, ಆಯ್ತು ನಾನು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಊರಲ್ಲಿಲ್ಲ, ಹಂಗಾಗಿ ನಾವು ಇದ್ರಾಗ ಇದೀವಿ ನಾವು.
ತಹಸೀಲ್.
ಜಿಲ್ಲಾಧಿಕಾರಿಗಳು ಏನಂದ್ರು?
ಜಿಲ್ಲಾಧಿಕಾರಿಗಳು ಆಯ್ತು ನಾನು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಹದಿನೈದು ಗಾಡಿ ತಗೊಂಬರ್ರಿ, ಹದಿನೈದು ಗಾಡಿ ತಗೊಂಡ್ ಬರ್ರಿ, ಎಂಟುನೂರು ಟನ್ನೇ ನಿಮಗೆ ಕೊಡೋದು. ಮೂವತ್ತು ಗಾಡಿ ಇರೋದ್ರಲ್ಲಿ ಹದಿನೈದು ಗಾಡಿ ತಗೊಂಬರ್ರಿ, ನೆಕ್ಸ್ಟ್ ವ್ಯಾಗಿನ್ಗೆ ಹದಿನೈದು ಗಾಡಿ ತಗೊಂಬರ್ರಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಹೆಂಗ್ ಹೊಟ್ಟೆ ತುಂಬುತ್ತೆ? ಆಗ್ತಾ ಇಲ್ಲ. ಹಂಗಾಗಿ ನಮಗೆ ಬೇಕು ಅಂದರೆ ನೀವು ಯಾರಿಗಾದ್ರೂ ಕೇಳ್ಕೊಳ್ರಿ ಅಂತ ಇದ್ದಾರೆ. ಅದಕ್ಕೆ ಏನು ಮಾಡಬೇಕು ನೀವೇ ನೋಡ್ರಿ, ಏನಾದರೂ ಮೀಡಿಯಾದವರು ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ರಿ.
ನಾವು ಅದ್ರಾಗೂ ಸ್ಟ್ರೈಕ್ ಮಾಡ್ತೀವಂದ್ರೆ ನೀವು ಶಾಮೇನೆಲ್ಲ ಏನ್ ಮಾಡ್ಕೊಂಡ್ರು ನಮ್ಮನ್ನ ಏನು ಮಾಡ್ಕೊಳಕ್ ಆಗಲ್ಲ ಅಂತಿದ್ದಾರೆ ಹೆಗ್ಗೆರೆ ಸ್ಟೀಲ್ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅದ್ರಲ್ಲಿ ಒಬ್ರು ಇಬ್ರಲ್ಲ ಹತ್ತಾರು ಜನ
ಯಾರು ಫ್ಯಾಕ್ಟ್ರಿ ಅವರು?
ಸರ್, ತುಂಬಾ ಅನ್ಯಾಯ ಆಗ್ತಿದೆ ಸರ್.
ಬರ್ತಾರೆ, ಅದ್ರಾಗ ಯಾರು ಅಂತಾನು ನಮಗ್ ಗೊತ್ತಾಗ್ತಾನೆ ಇಲ್ಲ ಅವರು.
ನಮ್ಮ ಸ್ಥಳೀಯ ಟಿಪ್ಪರ್ಗಳಿಗೆ ತುಂಬಾ ಅನ್ಯಾಯ ಆಗ್ತಿದೆ.
ಟೋಟಲ್ ಎಷ್ಟು ಲಾರಿ ಇದೆ ನಮ್ಮ ಟಿಪ್ಪರ್ಗಳು?
ನಮ್ಮ ಟೋಟಲ್ ಐವತ್ತರಿಂದ ಅರವತ್ತು ಆಗ್ತಾವ ಸರ್ ನಮ್ಮ
ಎಲ್ಲ ಸ್ಥಳೀಯವರೇ?
ಹೌದೌದು, ಎಲ್ಲ ಸ್ಥಳೀಯರೇ.
ಎಲ್ಲ ಸ್ಥಳೀಯರು. ಅಂದ್ರೆ ಸ್ಥಳೀಯರು ಅಂದ್ರೆ ಚಳ್ಳಕೆರೆ ಒಂದೇ ಇಲ್ಲ, ನಾವು Molakalmuru ಲಿಮಿಟ್ಸ್ನವರು ಇದ್ದೀವಿ, ಚಳ್ಳಕೆರೆಯವ್ರನ್ನು ಇದ್ದೀವಿ.
Challakere taluk sir, Challakere taluk Challakere ತಾಲೂಕ್ದಾರ ಎಲ್ಲರೂ ನಾವು.
ಅಂದ್ರೆ ಚಳ್ಳಕೆರೆ ತಾಲೂಕು ಆಫೀಸಿಗೆ ಬರೋ ಅಂತಾರೆ ನಾವೆಲ್ಲರೂ ಇರೋದಿಲ್ಲ.
ಸರ್, ಚಳ್ಳಕೆರೆ ತಾಲೂಕ್ ಆಫೀಸಿಗೆ ಬರೋರು ಚಳ್ಳಕೆರೆ ತಾಲೂಕ್.
ಸರ್, ಅದೇ ನಮ್ಮ ಚಳ್ಳಕೆರೆಯಲ್ಲಿ ಯಾಕೆ ಆಗ್ತಿಲ್ಲ ಸರ್? ನಮ್ಮ ಚಳ್ಳಕೆರೆ ಸ್ಥಳೀಯರನ್ನ ಹಿಂದೆ ಇಕ್ತಿದ್ದಾರೆ. ಬೇರೆ ಎಲ್ಲ ಹೊರಗಡೆಯಿಂದ ಬಂದಿರೋ ಹುಬ್ಳಿಯವ್ರಿಗೆ ಸರ್ಕಲ್ ಮುಖಾಂತರನೇ ಹೊಡಿತಾ ಇದ್ದಾರೆ. ಏನ್ ಬೇಕೋ ಅದು ರಾಜ್ಯ ರಾಷ್ಟ್ರವಾಗಿ ಹೊಡಿತಾ ಇದ್ದಾರೆ ಸರ್ ಅವರು. ನಾವು ಇದುವರೆಗೂ ಹೋಗಿ ಅಡ್ಡ ತಡೆಯೋದಾಗ್ಲಿ ಏನು ಮಾಡಿಲ್ಲ. ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾಳೆಯಿಂದ ಉಗ್ರ ಹೋರಾಟ ಮಾಡ್ತೀವಿ ಸರ್. ಗಾಡಿಗಳನ್ನ ತಡಿತೀವಿ. ಹೌದು, ತಡೆ ತಡಿ.
ತಡೆದೇ.